ಪೂಜಾ ಕವರೆಲ್ಲ ಆಚೆ ಬರುತ್ತೆ.
ಸಂತಾನ ಬಗ್ಗೆ ಬೇಕಿದ್ರೆ ದೇವ್ರು ನೋಡಿ ಹಂಗೆ ಮಕ್ಳಿರೋದು. ನನಗೆ ಎಷ್ಟು ವರ್ಷ ಮಕ್ಕಳಿಲ್ಲ?
5 ವರ್ಷ ಆಗೋಯ್ತು.
ನಂಗೆ 5 ವರ್ಷಕ್ಕೊಬ್ಬ ಮಗ, 10 ವರ್ಷಕ್ಕೊಬ್ಬ ಮಗ, ಚಿರಂಜೀವಿ ದುರ್ಗ ಗಡೆ ದುರ್ಗ ಅಂತ. ನಮ್ದಾಗ ಅಕ್ಷಯ ಪಾತ್ರೆ ಇವೆಲ್ಲ ಯಾರು ಗೊತ್ತಾ? ಕೈ ಇಲ್ದರು ಕಾಲಿಲ್ದರು. ಈಗ ನೀವು ವಿಡಿಯೋ ನೋಡ್ಕೊಂಡ್ ಬಂದ್ರ?
ಹ್ಞೂ, ನೋಡಿದ್ವಿ.
ವಿಡಿಯೋ ಮಾಡೋದು ಈ ಪಾಪನೆ.
ಹ್ಞೂ ಹ್ಞೂ
ಅವರಮ್ಮ ಹುಷಾರಾಯ್ತು ಅಂತ.
ಹ್ಞೂ.
ಈಗ ಕಿಡ್ನಿ ಫೇಲ್ ಆಯ್ತು ಅಂದ್ರೆ ಅಡುಗೆ ಮಾಡ್ತಾರೆ ಮೇಡಮ್, ಅಡುಗೆ ಮಾಡ್ತಾರೆ.
ನಾವು ಯಾವ್ದಾರ ಒಪ್ಕೊಂತೀವಿ ಕಣೋ.
ಏ ಎಲ್ಲ ಕೆಲಸ ಆಗತ್ತಕ್ಕೆ ಒಪ್ಕೊಂತಾರೆ, ಕೆಲಸ ಮೇಲೆ ಅವನು ಒಪ್ಕೊಳಲ್ಲ. ಸುಮ್ಮನೆ ಸೈಲೆಂಟಾಗಿ ಇರಿ.
ಇಲ್ಲ, ನಮ್ಮ ಕೈಲಿ ನಾವು ಏನು ಒಪ್ಕೊಂಡಿವಿ ಅದು ಮಾಡ್ತೀವಿ.
ಬಂದ್ಮೇಲೆ
ಏನೋ ಒಂದು ಸಂತಾನ ಏಳಿಗೆ.
ಆಗುತ್ತೆ. ಯಾರಿಗಾಗಬೇಕು ಈ ಮಗು? ನೀನ್ ಬೇಕಾ ಮಗು? ಅಲ್ಲಿ ಊನ್ ಬಂದ್ವಿ, ಏನು ನಾಯಿ ಸಾಕಿದ್ದು ಒಂದು ಅಂತ ನಾಯಿ ಅಲ್ಲ ಅದು. ಮನುಷ್ಯರಿಗೆ ಮಾಡಿದ್ರೆ ವೇಸ್ಟ್ ಆಗುತ್ತೆ. ನಾಯಿ ನಾನು ಇಷ್ಟಲ್ಲಿ ಹೊಡೆದ್ರೆ ಎಲ್ಲಿ ತುದಿಗೆಲ್ಲ ಮತ್ತೆ ಇಚ್ಛೆ ಹೊಡೆ ಎಲ್ಲಿ ಬೇಕಾದ್ರೆ ಎಲ್ಲಿಗೂ ಬರೋದು. ನಮ್ಮ ಮನೇನ ದೇವಸ್ಥಾನ ಕಾಯಿ ನಾಯಿ ಸುತ್ತೋದು ಕರೆಂಟ್ ಹೊಡೆದಲ್ಲಿ ಬೇಜಾರು ಇರ್ತೀನಿ.
ಹ್ಞೂ.
ಬಂದಾಗ ಮಗು ಆದಾಗ ಕೇಳೋದು ಇಲ್ಲಿ ಸಮಸ್ಯೆ ಹೆಂಗ್ ಗೊತ್ತಾ? ಮಗಳಿಗೆ ಮಗಳಾಗ್ಬೇಕು ಅಮ್ಮ ಬಡ್ಕಂತಾಳೆ, ಮಗಳು ಬಡ್ಕೊಳಲ್ಲ, ಮಗಳು ಹಿಂಗಂತಾಳೆ. ಮಗನ ಮದುವೆ ಆಗ್ಬೇಕು ಅಮ್ಮ ಬರ್ತಾಳೆ, ಇಲ್ಲಿ ಮಗ ಮನೆ ಮಲಗಿರ್ತಾನೆ. ಅರ್ಧ ಮನೆ ಕಟ್ಟಾರೆ, ಇನ್ ಕೆಲವರು ಮಕ್ಕಳಿಲ್ಲ ನೀವು ಸುಮ್ಮನೆ ಇಟ್ಕೋ ಸ್ವಲ್ಪ ಏನೋ ಮಾತಾಡ್ತಿಲ್ವ ಅಲ್ಲಿ ಹೊಟ್ಟೆ ಕಿತ್ತೀನಿ. ಜನ ದೇವಸ್ಥಾನ ಮುಂದೆ ಕಾಯಲ್ಲ ನೀವು. ಫ್ರೀಯಾಗಿ ಎಲೆಕ್ಷನ್ ಓಟ್ ಕೊಡ್ತಾರೆ ಅಂದ್ರೆ ಅಲ್ಲಿ ಸಾಯ್ತೀರಿ, ಇಲ್ಲಿ ಬಂದಾಗ ಅನ್ಸುತ್ತೆ ನಿಮ್ಗೆ. ನೋಡಿ ಹೆಂಗ ಮಗಳು, ಅಮ್ಮ ಇಲ್ಲಿ ನೋಡಿಲ್ಲಿ ಹೆಂಗೆ ಖುಷಿ ಆಗುತ್ತೆ. ಕಸ ಹೊಡೆದರಿ, ಕಸ ಹೊಡೆದರಿ ಮಾತು ಜಾಸ್ತಿ ಆಡಬಾರ್ದು, ಅವಿವೇಕಲಾಗ್ತೀರಾ. ಅವ್ರು ಸುಮ್ಮನೆ ಕೇಳ್ತಾರ ಅವಳು. ಕಸ ಹೊಡೆದ್ರೆ ಕೈಕಾಲು ಬಂದಾಗ ಅವ್ರಿಗೆ ಲೋಕ ಕಲ್ಲಾಕ್ ಬರೋದು. ಇಲ್ಲಿ ಅಡ್ಡ ಬಿದ್ದಿದ್ದು ಬಂದವ್ರಿಗೆ ಮಕ್ಕಳಾಗಲ್ಲ, ಬಂದವ್ರಿಗೆ ಕೆಲಸ ಆಗಲ್ಲ. ಭಕ್ತಿ ಇರಬೇಕು. ವಿಗ್ರಹ ಥರ ಮಕ್ಕಳಿದ್ದಾರೆ ನಂಗೆ, ಅದು ನೋಡ್ರಿ ಸ್ವಲ್ಪ ಲೈವಲ್ಲಿ ಕುತ್ಕೊಳ್ಳಿ. ಆಮೇಲೆ ಸೊಳ್ಳೆನೂ ಕಡೆಯಲ್ಲ, 1 ರೂಪಾಯಿನೂ ಕೇಳಲ್ಲ. ಎಲ್ಲ ಪವಿತ್ರ ಹಳ್ಳ ಬೇರೆ ಬರ್ತಾ ಆಡ್ಕೊಂಡು ನೋಡ್ರಿ. ಜನಗಳು ಈ ಈಜೆ ಮಕ್ಕಳಾಗ್ಬಿಡ್ಬೇಕು, ಸಾಯಂಕಾಲಕ್ಕೆ ಆಗ್ಬಿಡ್ಬೇಕು. ಬೆಳಗ್ಗೆ ಮದುವೆ, ಮಧ್ಯಾಹ್ನ ಮಕ್ಕಳು, ಸಾಯಂಕಾಲ ಡೈವರ್ಸ್ ಆಗ್ಬಿಡ್ಬೇಕು. ಎಲ್ಲ ಜನ ಮೆಂಟ್ಲಾಗಿ ಇಲ್ಲಿ ಬರೋ ದೇವಸ್ಥಾನಕ್ಕೆ ಬರೋದು ಅಲ್ಲಂತಮ್ಮ. ಕಾಯಂಗಿಲ್ಲ ನೋಡಂಗೆ ಆಗ್ಬಿಟ್ಟು ಸಾಕಂತ ಒಮ್ಮಂಗೆ, ಯಾರಿಗೆ ಮಗಳಿಗಲ್ಲ. ತಮ್ಮಂದು ಬಡ್ಕೊಂತ ಇರ್ತಾರೆ. ನಾವು ಊಟ ಮಾಡಿರಲ್ಲ, ಇನ್ನು ತಿಂದಿರಲ್ಲ, ಚಪ್ಪಲಿ ಬಿಡಿ, ಚಪ್ಪಲಿ ಒಳಕೆ ಬಿಡೋದು, ಲೇಟ್ ಆಗುತ್ತಾ ಅಂತ ಕೇಳೋದು. ಅಲ್ಲಿ ಇಲ್ಲಿ ಏನಿದೆ ಜಾಗ ಯಾರು ನೋಡೋದೇ ಇಲ್ಲ. ಒಬ್ಬರ ಬಂದು ವಿಗ್ರಹ ಥರ ಮಕ್ಕಳ ಮತ್ತೆ ಮಕ್ಕಳಲ್ಲಿ ಯಾರು ಕೇಳೇ ಇಲ್ಲ. ಬಾವಿಯಲ್ಲಿ ಯಾರು ಕುಡಿಯೇ ಕಾಣುತ್ತೆ ಬಾವಿ, ಯಾರು ಬಾವಿ ಕಟ್ತೀರಿ ಕೈ ಮುಗಿಯೋದೇ ಇಲ್ಲ. ಮೊಬೈಲ್ ಆಗಿರ್ತಾರೆ ಇಲ್ಲ ಮೆಸೇಜ್ ಆಗಿರ್ತಾರೆ. ಲೇಟ್ ಆಗುತ್ತಾ ಅಂತ ಕೇಳ್ತಾರೆ ನಮ್ಮ ಬಂದು.
ಅಲ್ವಾ? ಯಾಕೆ ಒಂದೇ ಯಾರು ಒಂದು ರೂಪಾಯಿ ದುಡ್ಡಿಲ್ವಂತೆ, ಒಂದು ಒಣ ಕಡೆ ಅಲ್ವಂತೆ, ಒಂದು ಸೊಳ್ಳೆ ಕಡೆ ಅಲ್ವಂತೆ, ಎಂಥ ಜಾಗ ಯಾರೊಬ್ರು ಯೋಚನೆ ಇಲ್ಲ. ಮತ್ತೆ ಜಾತಿ ಗುದ್ದಾಡ್ತೀರಿ, ಎಲ್ಲ ಮಿಕ್ಸ್ ಇದೀವಿ ನಾವು. ನಾನು ಗೌಡ್ರ ಸಮುದಾಯ ಅಲ್ಲೆಲ್ಲ ಮಿಕ್ಸ್. ಈ ವಿಡಿಯೋ ಮಾಡೋರು ಬಂದು ಯಾವ ಕೃಷ್ಣಮ್ಮ ನೀವು?
ದೇವಂಗ.
ದೇವನ್ ಸೆಟ್ರಂತೆ, ಅವ್ರು ಯಾರು ನೀವು ಲಿಂಗಾಯತರಂತೆ, ಗೌಡ್ರ ಮುಸ್ಲಿಮ್ಸ್ನ ಫೋಟೋ ಅಂತೆ. ನೀವು ಬರ್ತೀರಿ ಊರಾಗೆ ಸಂಘಗಳು, ಅವನ್ ಕಂಡ್ರೆ ಇವನ್ಗಾಲ, ಇವನ್ ಕಂಡ್ರೆ ಮಳೆ ಬರ್ತಿಲ್ಲ ಅಂತ ಯಾರಿಗೂ ಯೋಚನೆ ಇಲ್ಲ, ಬೆಳೆ ಬರ್ತಿಲ್ಲ ಯಾರಿಗೂ ಯೋಚನೆ ಇಲ್ಲ, ಕಾಯಿಲೆ ಬಂದವಲ್ಲ ಹೆಂಗೆ ಮುಂದಕ್ಕೆ ಅನ್ನ ಸಿಗಲ್ಲ ಅಂತ ಯೋಚನೆ ಮಾಡಿ ಮಕ್ಕಳು ಓದ್ಬೇಕು ಸರಿಯಾಗಿ. ಹೆಂಗೆ ಓದ್ಬೇಕು ಅಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಪ್ಪ ಅಮ್ಮ ಅದೇ ಓದಿಸ್ತೀರಿ. ಇಲ್ಲಿ ಬಂದು ಮಗ ಹೊಡಿತಾನೆ, ಮಗಳು ಹೊಡೆಗಳ ಅಂದ್ರೆ ಏನು ಮಾಡೋದು ನಾವು? ಇಲ್ಲಿ ಬಂದು ಕಷ್ಟರಿ ಹೆಲ್ಪ್ ಮಾಡ್ಬೋದಪ್ಪ, ಮಾತಾಡ್ಬೋದು ಅಲ್ವನಮ್ಮ? ಮಗು ಆಗ್ತಾವ ಅಂತ ಕೇಳಿದ್ರೆ ಏನು ಮಾಡೋದು? ಅವ್ರಿಗೆ ಡೌಟು, ಮಗ ಆಗ್ತಾವ ಅಂತ. ಕಸ ಹೊಡೆದ್ರೆ ಕಸ ಕ್ಲೀನ್ ಆಗುತ್ತೆ ಅಲ್ಲ ತಂಗಿ? ಸ್ವಾಮಿಯಿಂದ ಯಾಕೆ ಅಣ್ಣನಲ್ವಾ? ಎಲ್ಲ ಅಣ್ಣ ಅಂದ್ರೆ ಮನೆ ಊಟಕ್ಕೆ ಬರ್ತಾನ ಅಂತ ಭಯ ನಿಮ್ಗೆ. ಕರೆಕ್ಟೇನಾ? ಜನಗಳು ದೇವ್ರನ್ನ ಕೇಳ್ತಾರೆ ಮಕ್ಕಳಾಗ್ತಾವ ಅಂತ. ಹಿಂಗೆ ಇಲ್ಲ ಕೆಸರುಳಿ ಇಲ್ಲಿಂದ ಕಾಣುತ್ತಲ್ಲ, ಅಲ್ಲೋಗಿ ಬಾ ಬಾ ಅನ್ನೋದು, ಅದು ಬರಲ್ಲ ಅನ್ನುತ್ತೆ. ಅಡ್ಡ ಬಿದ್ರೆ ಬರುತ್ತೆ. ಕೈ ಬಂದರು ಕಾಲು ಬಂದರು ಬಗ್ಗೆ ಮಾತಾಡೋಕ್ಕಾಗಲ್ಲ ನಾನು. ನೋಡಲಿ, ಸೊಂಟ ಇರಲ್ಲ, ಸೊಂಟ ಬಂದು ಹೆಂಗೆ ಗುಡ್ಲೆ ಹತ್ರ ಕೂತಾನೆ ಬಳ್ಳಾರಿ, ಕಾಲೇ ಬಂದು ಮೇಲೆ ಅಲ್ಲಿ ಇದ್ದಾನೆ, ಕಣ್ಣೇ ಬಂದು ವೆಲ್ಡಿಂಗ್ ಮಾಡ್ತಾ ಕೂತಾರೆ. ನೋಡಲ್ಲ ಪವರ್ಗಳು ಏನುವೆ. ಅಟ್ಲೀಸ್ಟ್ ಬಾವಿ ಏನು ಬೇಡ, ಯಾಕೆ 9 ಮೀಟರ್ ಮಾಡೋದು? ಯಾಕೆ ಬಾವಿ ಇಲ್ಲೇ ಗುಂಡಿ ಇಲ್ಲೇ ಗುಂಡಿ ಜೋತಿಸುತ್ತಾ ಇದ್ರ ಮಕ್ಕಳಿದಾವ, ಸೊಳ್ಳೆ ಕಡಿಯಲ್ಲ, ಅದೊಂದು ಯಾರು ನೋಡಲ್ಲ ಜನ. ಲೇಟ್ ಆಗುತ್ತಾ? ನೀರು ಇನ್ನೂ ನೀರು ಬಂದವೆ, ಮುಗಿ ಕತೆ ನೀರು ಬಂದವೆ ನೀರು ಬಂದವೆ ಅಂತಾರೆ. ಅದು ಬಾವಡಂಗಿರಿ, ಮುಳ್ಳೆ ಹಂಗಿರಿ, ದೇವರ ಬೆಟ್ಟ ಬರ್ತಾರೆ. ಪವಿತ್ರವಾದ ಹಳ್ಳ, ಮಾಯದ ಹಳ್ಳ ಅಂತ ಕರೀತಾರೆ. ಮಾಯದಂತ ಮಳೆ ಬಂತವ ನಾನು ಅದು ಹಳ್ಳ, ನೀರು ಬರ್ಲಿಂದ ನಾವು ದೇವ್ರನ್ನ ಬೇಡ್ಕೊಂತೀವಿ. ನೀರು ಇಳಿದು ಮೆಟ್ಲು ಮಾಡಿ ನೀರೊಳಗೆ ಹೋಗ್ರಪ್ಪ, ನೀರೊಳಗೆ ಬರ್ರಿ, ಅಲ್ಲಿ ಆಟಸ್ಕೊಂಡಾಗ ಮೆಟ್ಲು ಇಲ್ಲಿ ಅಡ್ಡ ಹತ್ತು ಬಿಡೋದು. ಜಾರ್ ಬಿದ್ದು ಬಂದು ಹಳ್ಳ ನೋಡಿ ಅಂತಾರೆ ನಮಗೆ, ನಾವು ಹಳ್ಳ ನೋಡೇ ಇಲ್ಲ. ಮೊನ್ನೆ ಅವನ ಬಂದ ಬೆಳಗ್ಗೆನೆ ಈ ಮಾಯಿತೋಪು ನಮ್ದಲ್ಲಪ್ಪ ಇಷ್ಟೇ ಇರೋದು. ಈ 38 ಗುಂಟೊಳಗೆ ಈ ರೋಡ್ ಒಂದು ನಾಯಿ ಸತ್ತೋಗ್ಬಿಟ್ಟು ಹೊಟ್ಟೋಗ್ತೀನಿ ಇವಾಗ. ಮನ್ಸತ್ರ ಬೇಜಾರು ಮಾಡ್ಕೊಳಲ್ಲ ನಾನು. ಒಂದು ಮನ್ಸತ್ರ ಎಷ್ಟರ ಮನೆ ಹಾಳು ಮಾಡ್ತಾನೆ ಮನುಷ್ಯ, ಸತ್ತೋಗ್ಬಿಡ್ಲಿ, ನಾಯಿ ಸತ್ತೋಗ್ಬಿಡ್ತಲ್ಲ, ಭಾಳ ಮನುಷ್ಯ ಬೇಜಾರಾಗ್ಬಿಡ್ತಾರೆ. ಏನು ಊಟನೇ ಮಾಡಿರಲ್ಲ, ಅಲ್ಲಿ ಕೇಳ್ತಾವ ಅಮ್ಮ ಮಕ್ಕಳಾಗ್ತಾವ ಅಂತ. ಮಗಳಿಗೆ ಮಕ್ಕಳ ಮಗಳು ನಿಂತಾಳೆ, ಹಳೆ ಮೇಲೆ ಹೊಡೋದು ಆಚೆಗೆ, ಆದ್ರೆ ಆಳೆ ಬಿಟ್ರು ಬಿಡ್ಲಿ ಅಂತ. ಅವ್ನು ಬಡ್ಕಂತಾರೆ ಮಕ್ಕಳಾಗ್ತಾವ ಅಂತ. ಮಗು ಆಗ ಅಡ್ಡ ಬಿದ್ದರೆ ಮಕ್ಕಳಾಗ್ತಾವ. ಸಾಕ್ಷಿ ತೋರಿಸಿದ್ವಿ ನಾವು, ಮಕ್ಕಳು ಇದ್ದಾರೆ. ರಾತ್ರಿ 8 ಗಂಟೆಗೆ ಬಂದಾನೆ, ತುಂಬ ದೂರದಿಂದ ಬಂದೀನಿ, ತುಂಬ ದೂರದಿಂದ ಬಂದೀನಿ ಅಂತ ಇಲ್ಲ, 13 ಕಿಲೋಮೀಟರ್ ದೂರದಿಂದ ಬಂದ ನರ್ಕ ಹೊಡಿತಾನೆ.